ನಮಸ್ಕಾರ ಸ್ವಾಮಿ. ನನ್ನ ಪರಿಚಯ ಆಯ್ತು ನಿಮಗೆ?
ಗೊತ್ತಾಗ್ಲಿಲ್ಲ.
ಆಗ್ಲಿಲ್ವಾ?
ಇಲ್ಲಪ್ಪ.
ಯಾಕೆ ಆಗ್ಲಿಲ್ಲ?
ಯಾಕಾಗ್ಲಿಲ್ಲ?
ಹಾಳಾದಿಯೋ ಹಳತಾದಿಯೋ ಅಂತ ಅಂತ ಉಂಟೀಗ.
ಹಾ.
ಹಾಗೆ ಅಲ್ವಾ ಸ್ವಾಮಿ?
ಏನು?
ಹಳತಾದ್ಮೇಲೆ ಹಾಳಾಗುವುದೇ ಅಲ್ವಾ?
ಹಾ.
ನಮ್ಮ ಕತೆ ಹಾಗೆ ಆಯ್ತು.
ಹಾ.
ನಮ್ಮ ಪ್ರಾಯದ ಕಾಲದಲ್ಲಿ ನೀವು ಸಿಗ್ಲಿಲ್ಲ.
ಹಾ.
ಈಗ ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ.
ಹಾ.
ಹಾಗಾಗಿ ಹೀಗಾಯ್ತು ನೋಡಿ.
ಹೌದಾ?
ನೀವು ಯಾಕೆ ನನಗೆ ಗೊತ್ತಿಳಿದಿಲ್ಲ?
ಹಾ.
ನೀವು ಹೊಳೆ ಬದಿಗೆ ಬರಲೇ ಇಲ್ಲ.
ನಮ್ಮ ಹೊಳೆ ಬದಿ ಬರುವುದಕ್ಕೆ ಆಗುದಿಲ್ಲ.
ಅದು ಮನೆಯಲ್ಲೇ ವ್ಯವಸ್ಥೆ ಉಂಟಾ?
ಅಲ್ಲ, ಮತ್ತೆಂತ?
ಹಾಗಲ್ಲ ಸ್ವಾಮಿ, ನಾವಿರುವುದು ಹೊಳೆ ಬದಿಯಲ್ಲಲ್ವಾ?
ಹಾ. ಎಂತಾಯ್ತು?
ನಮ್ಮ ಹೊಟ್ಟೆ ಹಾಳಾಗಿದ.
ಛೆ.
ನಾವು ಹೊಟ್ಟೆ ಹಾಳಾಗಿ ಹೊಳೆ ಬದಿಲಿರುವುದಲ್ಲ, ನಾವಿರುವುದೇ ಹೊಳೆ ಕಡೆಯಲ್ಲಿ ಅಂತ.
ಮತ್ತೆ? ಹೌದಾ?
ಹೌದು. ಇಲ್ಲಿ ಕಾಣುವುದಿಲ್ವಾ?
ಅದೇನು? ಹಾ.
ಸಣ್ಣ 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 ಮನೆ ಕಾಣುವುದಿಲ್ವಾ?
ಹೌದಪ್ಪ.
ಇದು ಯಾರ ಮನೆ?
ಯಾರ ಮನೆ ಇದು?
ಇದು ಯಾವ ಕೇರಿ ಅಂತ ಮಾಡಿದ್ದೀರಿ?
ಯಾವುದು?
ಇದು ಬೆಸ್ತರ ಕೇರಿ.
ಹಾ.
ಅಂದ್ರೆ ಅಂಬಿಗರ ಕೇರಿ.
ಯಾರ ಹೆಸರು? ಅಂದ್ರೆ?
ಅದು ಗೊತ್ತಾಗ್ಲಿಲ್ವಾ? ಮೊಗವೀರರ ಕೇರಿ.
ಈಗ ಗೊತ್ತಾಯ್ತು.
ಹಾ.
ಮೊಗೇರ್ನ.
ಆ? ಎಂತದ್ದು ಮಗೇರ್ನ?
ಹಾ.
ಮಗೇರ ಹೇಳಲಿಕ್ಕೆ ಎಂತದ್ದು? ನೀವು ಮೂಗಲ್ಲಿ ಉದುರಿ ಬಿದ್ದವರು ನಾವು.
ಎಂತ ಮತ್ತೆ?
ಹಾಗಲ್ಲ, ಮೊಗವೀರರು.
ಹಾ.
ಅಲ್ಲ, ನೀವು ಹೇಳೋದು ಒಂದು ವಿಷಯದಲ್ಲಿ ಹೌದು.
ಹಾ.
ಈಗ ಮೊಗವೀರ ಬೇರೆ, ಮಗೇರರು ಬೇರೆ, ಅಂಬಿಗರು ಬೇರೆ, ಬೆಸ್ತರು ಬೇರೆ.
ಹಾ. ನೀ ಎಂತ? ಹಾ. ಹಾ.
ಅಲ್ಲಿ ಬೇರೆ ಬೇರೆ ವ್ಯವಸ್ಥೆ ಉಂಟು.
ಹಾ.
ಹೇಳ್ಬೇಕಾ ನಿಮಗೆ?
ಹಾ.
ಅಂಬಿಗರಂದ್ರೆ ಯಾರು?
ಯಾರು?
ನಂಬಿಕಸ್ಥರೇ ಅಂಬಿಗರು.
ಹ್ಮ್.
ಬೆಸ್ತರಂದ್ರೆ ಯಾರು?
ಹಾ.
ಸಮುದ್ರಕ್ಕೆ ಹೋಗಿ ಬಲೆಯನ್ನು ಬೀಸಿ ಮೀನು ಹಿಡಿಯುವವರು ಬೆಸ್ತರು.
ಹಾ.
ಆಮೇಲೆ ಕಾಂಚನರಂದ್ರೆ ಯಾರು?
ಯಾರು?
ಒಳ್ಳೆ ಕಾಂಚನ ಮಾಡಿಕೊಂಡವರೇ ಕಾಂಚನರು.
ಹ.
ಸುವರ್ಣರಂದ್ರೆ ಯಾರು?
ಯಾರು?
ಒಳ್ಳೆ ಬಂಗಾರ ಹಾಕೊಂಡವರೇ ಸುವರ್ಣರು.
ಹಾ.
ಮೊಗವೀರರಂದ್ರೆ ಯಾರು?
ಯಾರು?
ದೊಡ್ಡ ಹೊಳೆಗೆ ಹೋಗಿ ಗಾಳಿಯನ್ನು ಲೆಕ್ಕಿಸದೆ ಹೊಳೆಗೆ ಬಲೆಯನ್ನು ಬೀಸಿ ಮೀನು ಹಿಡಿಯುವುದಿಲ್ವಾ?
ಹ್ಮ್. ಹ್ಮ್.
ಅವರು ಮೊಗವೀರರು. ಹಾಗೆ ಮಗೆಯರಂದ್ರೆ ಯಾರು?
ಯಾರು?
ಈ ತೋಡು ಬದಿಯಲ್ಲಿ ಗಾಳ ಹಾಕಿ ಸಣ್ಣ ಸಣ್ಣ ಮೀನು ಹಿಡಿಯುವುದಿಲ್ವಾ?
ಹಾ.
ಅವರು ಮಗೆಯರು.
ಹಾ. ಇವ್ರ್ಯಾರು?
ನಾವೆಲ್ಲ ಮೊಗವೀರರು. ಮಗೆಯರು ಯಾರು ಗೊತ್ತುಂಟಾ? ಸಣ್ಣ ಸಣ್ಣ ಮೀನು ಹಿಡಿಯುವವರೇ ಮಗೆಯರು ನಮಗೆ. ಹಾಗೆ ಹಾಗಾದ್ರೆ ಬೆಸ್ತರ ಕೇರಿ ಅವರೆಲ್ಲ ಸಣ್ಣ ಸಣ್ಣ ಮನೆ ಹೌದಾ?
ಹಾ. ಹಾ. ಹಾ.
ಇಲ್ಲೊಂದು ದೊಡ್ಡ ಮನೆ ಕಾಣುವುದಿಲ್ವಾ?
ಹೌದಪ್ಪ, ದೊಡ್ಡ ಯಾರ ಮನೆ ಇದು?
ಈ ಮನೆ ಯಾರದ್ದು? ಇದು ನಮ್ಮ ಮನೆ.
ಹೌದಾ?
ಹಾ.
ಯಾಕೆ ದೊಡ್ಡದು ನಿಮಗೆ?
ಹಾ, ಅವರಿಗೆಲ್ಲ ಸಣ್ಣ ಮನೆ, ನನಗೆ ಯಾಕೆ ದೊಡ್ಡ ಮನೆ?
ಹಾ.
ಈ ಊರಿಗೆ ಗುರಿಕಾರ, ತಂಡಕ್ಕೆ ತಾಂಡೇಲ, ದಾಶರಾಜ ಕೈರವ ಅಂದ್ರೆ ನಾನೇ ಸ್ವಾಮಿ.
ಹಾ. ಹಾ. ಕೌರವನ?
ಕೌರವಲ್ಲ, ಭೀಮ. ಕೈರವ.
ಕೈರವ.
ಹೌದು ಹೌದು, ಅಂದ್ರೆ ನಾನು.
ಹಾಗೆ ನೋಡಿ, ಈ ಬಂದವರು ಯಾರು ಗೊತ್ತಾಯ್ತಾ?
ಯಾರು?
ಎಲ್ಲ ನಮ್ಮ ಜಾತಿಯವರು. ಇವರಲ್ಲಿ ಯಾರು ಮಾಡಿದ್ರಿ? ಎಲ್ಲರೂ ನಮ್ಮವರೇ. ಹೇಳುವುದೇನು? ದಾಸರಾಜರು ನೀವು ಬನ್ನಿ, ಕೈಗೌಡ ನೀವು ಬನ್ನಿ.
ಹಾ.
ಎಲ್ಲಿಗೆ ಹೋಗುದು?
ಹಾ.
ಹೊಳೆಗೆ ಹೋಗುವ, ಮೀನು ಹಿಡಿಯುವ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಹೋಗುದು ಹೌದು ಸ್ವಾಮಿ, ನನಗೂ ಮನಸ್ಸು ಉಂಟು. ಹಾಗಂತ ಮನೆಯಲ್ಲಿ ಒಬ್ಬರೇ ಇರುವುದಾ?
ಮತ್ತೆ?
ಅಲ್ವಲ್ಲ, ನನಗೂ ನಿಮ್ಮಾಗೆ ಮದುವೆ ಆಗಿದೆ.
ಹೌದಾ?
ಹೌದು, ಆದ್ರೆ ಏನ್ ಮಾಡುವ ಹೇಳಿ?
ಹಾ.
ನನ್ನ ಹೆಂಡತಿ ಇಲ್ಲ, ಹೆಂಡತಿ ಇಲ್ಲ, ಬಿಟ್ಟು ಹೋದ್ಲು.
ಹಾ. ಎಲ್ಲಿ ಹೋಗಿದ್ದಾಳೆ? ಛೇ.
ಏನು ಬಿಟ್ಟು ಹೋದ್ಲು ಅಂತ ಬೇರೆ ಎಂತ ಹೇಳಿದ್ರು?
ಹೌದು, ಏನು ಮಾಡಿದ್ರು?
ಓಡಿ ಹೋದ್ಲು ಅಂತ ಹೇಳಿದ್ದಲ್ಲ, ಅವಳು ಬಾರದ ಊರಿಗೆ ಹೋಗಿ ಬಿಟ್ಲು ಸ್ವಾಮಿ. ಇನ್ನು ಅವಳು ಬರುವುದಿಲ್ಲ, ನಾನೇ ಅಲ್ಲಿ ಹೋಗ್ಬೇಕು ಬಿಟ್ಟರೆ ಅವಳು ತಿರುಗಿ ಬರುವುದಿಲ್ಲ.
ಹಾ.
ಬಹಳ ಬೇಸರದ ಸಂಗತಿ ನೋಡಿ.
ಹ್ಮ್.
ಯಾವ ಗಂಡಸಿಗೆ ಇರಲಿ, ಪ್ರಾಯ ಇರುವಾಗ ಹೆಂಡತಿ ತೀರಿ ಹೋಗ್ತಾಳ, ಆ ದುಃಖ ಯಾರಿಗೂ ಸಾಧ್ಯ ಇಲ್ಲ ಸ್ವಾಮಿ ಮರೀಲಿಕ್ಕೆ.
ಹಾ. ಹ್ಮ್. ಹ್ಮ್.
ನನಗಾದ್ದು ಅದೇ.
ಹ್ಮ್.
ಏನೇ ಇರಲಿ, ಉಳಿದವರಿಗೆ ಹಾಗಾಗುದು ಬೇಡ.
ಹಾ. ಹ್ಮ್.
ಹಾಗಂತ ನನ್ನೋಳು ಮಗಳಿದ್ದಾಳೆ.
ಹೌದಾ?
ಹೌದು.
ಎಷ್ಟು ವರ್ಷ?
ಆ ವರ್ಷ 3. ಆ ಅಲ್ಲಲ್ಲ, ಹಿಂದೆ 16 ಉಂಟು. ಹೌದು.
ಮದುವೆ ಮಾಡುವ ಯೋಚನೆ ಉಂಟಾ?
ಅಲ್ಲ, ಮದುವೆ ಮಾಡಿಸುವ ಆಲೋಚನೆ ಉಂಟು, ಆದ್ರೆ ನಮ್ಮ ಜಾತಿ ಬಿಟ್ಟು ನಾವು ಆಚಾರ್ಯರಿಗೆಲ್ಲ ಕೊಡುವುದು.
ಹಾ, ನಾವು ನಮಗ್ ಕೊಡಿ ಅಂತ ಹೇಳಿದ್ದಲ್ಲ, ನಿಮ್ಮ ಜಾತಿ ಒಂದು ಹುಡುಗ ಇದ್ದ ನಮ್ಮಲ್ಲ, ಎಂತ ಹುಡುಗ ಅಲ್ಕಣಿ
ಮತ್ತೆ ಹಾ ಹಾ ಯಾರು ಇವನೀಗ?
ಹುಡುಕ್ತಾ ಇದ್ದ.
ಅಲ್ಲ, ಇವನು ನಾನು ಹುಡುಗಿ ಕೊಟ್ರೆ ಇವನು ಹುಡುಕುವುದಿಲ್ಲ. ಮತ್ತೆ ಪಾಪ ಸಣ್ಣವ ಇನ್ನು ಬೆಳೆದಿಲ್ಲ ಸ್ವಾಮಿ.
ಯಾರ
ನಿಮಗೆ ಅನುಭವ ಆಗಿರ್ಬಹುದು, ಆದ್ರೆ ನನಗೆ ಗೊತ್ತಾಗ್ಲಿಲ್ಲ.
ಹ್ಮ್.
ಹಾಗಲ್ಲ ಸ್ವಾಮಿ, ಮಗಳಿಗೊಂದು ಮಾತು ಹೇಳಿ ಹೋಗ್ಬೇಕು ಅಂತ ಮಾಡಿದ್ದು.
ಹಾ.
ಅಡ್ಡಿಲ್ಲ, ಇರ್ಲಿ ಬಿಡಿ.
ಅವಳೊಂದು ಕರಿಬೇಕಲ್ಲ ಈಗ. ನೋಡು ನೋಡು, ಮಗ ದಾರಿಕಾ, ದಾರಿಕಾ.
ಸುಕುಮಾರಿ ದಾರಿಗೆ ಬಾರೆ ಬಾಬಾರೆ. ಸುಕುಮಾರಿ ದಾರಿಗೆ ಬಾರೆ ಬಾಬಾರೆ. ಸುಕುಮಾರಿ ದಾರಿಗೆ, ಸುಕುಮಾರಿ ದಾರಿಗೆ ಬಾರೆ ಬಾಬಾರೆ, ಬಾರೆ ಬಾಬಾರೆ.
ಶುಕವಾಣಿ ಕೇಳೆನ ನದಿಗೈದಿ ವೇಳೆ, ಶುಕವಾಣಿ ಕೇಳನ ನದಿಗೈದಿ ವೇಳೆ.
ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ,
ಮಗ
ಸಕಲ ಬೆಸ್ತರ ಕೂಡಿ, ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ.
ಯುಗುತಿಯಿಂದಗೆ ಸಿದ್ಧ ಮಾಡು ಭೋಜನವ, ಯುಗುತಿಯಿಂದಗೆ ಸಿದ್ಧ ಮಾಡು ಭೋಜನವ.
ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ, ಪಿಡಿದು ಮತ್ಸ್ಯಗಳು.
ಯುಗುತಿಯಿಂದಗೆ ಸಿದ್ಧ ಮಾಡು ಭೋಜನವ, ಯುಗುತಿಯಿಂದಗೆ ಸಿದ್ಧ ಮಾಡು ಭೋಜನವ.
ಬಾರಿ ಬಾರೆ.
ಮಗ ದಾರಿಕಾ, ಓ ಅಲ್ಲಿ ನಿಲ್ಲ ಮಗ.
ಅಪ್ಪಯ್ಯ,
ಆಹಾ, ನೀನು ಎಷ್ಟು ಚಂದ ಮಗ. ಮಗ ದಾರಿಕಾ, ಓ ಇಲ್ಲಿ ನಿಲ್ಲು ಮಗ.
ಅಪ್ಪಯ್ಯ,
ಆಹಾ, ನೀನು ಎಷ್ಟು ಅಂದ ಮಗ.
ಇದೇ ಆಯ್ತು.
ಎಂತದ್ದು?
ಯಾವಾಗಲೂ ಕರೆಯುವುದು ದಾರಿಕಾ ದಾರಿಕಾ ಅಂತ, ಮುಂದೆ ನಿಲ್ಲು ಅಂತ ಹೇಳುವುದು, ಆಮೇಲೆ ಹೊಗಳುವುದು.
ಹೌದು, ಹ ಹೌದು ಮಗ, ನಿನಗೆ ವಿಷಯ ಗೊತ್ತಿಲ್ಲ ಮಗ.
ಏನ್ ಲಾಭ ಅಂತ ಬೇಕಲ್ಲ. ಏನಪ್ಪ? ಯಾವುದು?
ನೀನು ಬಂದು ನನ್ನ ಮುಂದೆ ನಿಂತರೆ ಸಾಕು ಮಗ, ನಾನು ನಿನ್ನನ್ನು ನೋಡ್ತಾ ಇದ್ರೆ ನನಗೆ ಊಟವೇ ಬೇಡ ಮಗ, ಹೊಟ್ಟೆ ತುಂಬಿ ಹೋಗ್ತದೆ ಮಗ.
ಆ ಆ ಒಳ್ಳೆಯದಾಯ್ತಲ್ಲ, ಇನ್ನು ಅಡುಗೆ ಮಾಡುವುದೇ ಬೇಡ.
ಎಂಥದ್ದು? ಯಾಕೆ
ಹಸಿವೆ ಆದ್ರೆ ನಾನು ಮುಂದೆ ಬಂದ್ರೆ ಆಯ್ತಲ್ಲ, ಹೊಗಳಿದ್ರೆ ಆಯ್ತು, ಹೊಟ್ಟೆ ತುಂಬುತ್ತದೆ.
ಅಂದ್ರೆ ಅಪ್ಪನಿಗೆ ಊಟ ಬೇಡ ಅಂತಲ್ಲ?
ಊಟ ಬೇಡ ಅಂತ.
ಹಾಗಾಗುದಿಲ್ಲ ಮಗ.
ಮತ್ತೆ
ಊಟ ಇಲ್ಲದೆ ಇದ್ರೆ ನಿನ್ನ ಅಪ್ಪನ ಆಟ ನಡೆಯುವುದಿಲ್ಲ ಮಗ.
ಹಾಗಿದ್ರೆ
ಊಟ ಹಾಳಾಯ್ತಾ ಆಟವು ಪೂರ್ಣಾಸ ಮಗ.
ಅಪ್ಪ,
ಇವತ್ತಿನ ಊಟದ ವ್ಯವಸ್ಥೆ ನೋಡ್ಬೇಕಂತ ಅಂತೇಳಿ.
ಅದಕ್ಕೆ ನಿನ್ನನ್ನು ಕರೆದದ್ದೀಗ.
ಅಲ್ಲ, ಕೆಲವೊಮ್ಮೆ ಆಟ ಪ್ರಾರಂಭ ಆದ ಮೇಲೆ ಊಟ ಆದ್ರೆ
ಹಾ, ಅದು ಪ್ರಯೋಜನ ಇಲ್ಲ ಮಗ.
ಇರುವುದು ನೀವೊಬ್ಬರೇ ಅಪ್ಪಯ್ಯಲ್ವಾ?
ಊರವರೆಲ್ಲ ನಾಲ್ಕು ನಾಲ್ಕು ಅಪ್ಪ ಉಂಟ ಮಗ.
ಹಾಗಲ್ಲಪ್ಪ ಹೇಳಿದ್ದು ನಾನು.
ಅಂದ್ರೆ ಅಪ್ಪನೂ ನಾನೇ ಅಮ್ಮನೂ ನಾನೇ ಅಂತಲೇ.
ನೀವೇ ಇರುವುದು.
ಹಾಗೆ ಮಗ, ನಾನು ಹೊಳೆಗೆ ಹೋದಾಗ ಗಾಳಿ ಬಂದು ದೋಣಿ ಮುಗುತ್ತದಂತಲ್ಲ.
ಏನಪ್ಪ? ಮಗುಚಿ ಹೋದ್ರೆ?
ಇಲ್ಲ ಮಗ, ನೀ ಎಲ್ಲಿಯೇ ಓದಿ ನೋಡು, ಎಲ್ಲಿಯೇ ಕೇಳಿ ನೋಡು, ಇವತ್ತಿನವರೆಗೆ ಮುದುಕರ ದೋಣಿ ಮಗುಚಿದ್ದೇ ಇಲ್ಲ ಮಗ.
ಹ್ಮ್ ಹ್ಮ್ ಅಂದ್ರೆ
ಹುಡುಗರ ಮಕ್ಕಳ ದೋಣಿ ಮುಗ್ತಿದ್ದ ಹೆಚ್ಚು.
ಅದು ಯಾಕಪ್ಪ ಹಾಗೆ?
ಹಾಗಾದ್ರೆ ಹಾಗೆ ಯಾಕೆ?
ಯಾಕೆ?
ಈ ನಮಗೆಲ್ಲ ಅನುಭವ ಇರ್ತದೆ, ಹೊಳೆಯಲ್ಲಿ ಎಲ್ಲಿ ತಗ್ಗುಂಟು ಎಲ್ಲಿ ಎತ್ತರ ಉಂಟು ಅಂತೇಳಿ, ನೀರೆಷ್ಟುಂಟು ಕಡಿಮೆ ಉಂಟು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಎಲ್ಲಿ ಜೆಲ್ಲ ಹಾಕಬೇಕು ಅಲ್ಲಿ ಜೆಲ್ಲ ಹಾಕೊಂಡು ದೋಣಿ ನಡೆಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತು ದೋಣಿಯು ಗೊತ್ತಿರ್ತದೆ, ನಾವು ದೋಣಿ ಮೇಲೆ ಹೋಗಿ ಹೋಗಿ ಕೂತ್ರೆ ಸಾಕು, ದೋಣಿ ಲೆಕ್ಕ ಹಾಕ್ತದೆ.
ಹ್ಮ್ ಹ್ಮ್
ಇವನಿಗೆ ಅನುಭವ ಉಂಟು ಅಂತ ಲೆಕ್ಕ ಹಾಕಿ ದೋಣಿ ಹೋಗ್ತಾ ಇರ್ತದೆ ಮಗ.
ಹ್ಮ್ ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಹಾಗೆ ನಮಗೆ ಸಮಸ್ಯೆ ಇಲ್ಲ. ಅದೇ ಹುಡುಗರ ಮಕ್ಕಳಿಗೆ ಅನುಭವ ಇರುವುದಿಲ್ಲ, ಎಲ್ಲಿ ಬೇಕು ಅಲ್ಲಿ ಜೆಲ್ಲ ಹಾಕ್ತಾರೆ, ಗಾಳಿ ಬರ್ತದೆ, ದೋಣಿ ಮಗ್ತದೆ. ನಮ್ಗೆ ಆ ಸಮಸ್ಯೆ ಇಲ್ಲ. ಹಾಗಾಗಿ ನಾನು ಹೋಗಿ ಬರ್ತೇನೆ.
ಆ ಆದ್ರಪ್ಪ ಜಾಗ್ರತೆಯಿಂದ ಇರಬೇಕು.
ಆದಷ್ಟು ಬೇಗ ನೀನೊಂದು ಅಡುಗೆ ಸಿದ್ಧ ಮಾಡಬೇಕು.
ಆ ನೀವು ಅಡುಗೆ ಅಂತ ಹೇಳುವಾಗ ನೆನಪಾಗುವುದಪ್ಪ, ಕೆಲವಾರು ದಿನಗಳಿಂದ ಈ ಪ್ರಶ್ನೆ ಕೇಳಬೇಕು ಅಂತ ಕಾಯ್ತಾ ಇದ್ದೆ ನಾನು.
ಹಾ, ಎಂತ ಮಗ? ಹಾ, ಕೇಳು ಮಗ.
ಸರಿಯಾದ ಅವಕಾಶವೇ ಸಿಗ್ಲಿಲ್ಲ.
ಇವತ್ತು ಸಿಕ್ಕಿತಲ್ಲ.
ನೀವು ಬೇಸರಿಸಿಕೊಳ್ಳಬಾರ್ದಪ್ಪ.
ಇಲ್ಲ ಮಗ.
ಅಪ್ಪ, ಎಲ್ಲರ ಮನೆಯಲ್ಲಿ ಅಡುಗೆ ಸಿದ್ಧತೆಯನ್ನು ಮಾಡುವುದು ಯಾರು ಹೇಳಿ?
ಓ, ಹಾ, ಅಡುಗೆ ಮಾಡೋದು ಹೆಂಗಸರು ಮಗ.
ನಮ್ಮ ಮನೆಯಲ್ಲಿ ಯಾರು?
ಈಗ ನೀನು ಮಾಡ್ತಾ ಇದ್ದೀಯ, ನೀ ಸಣ್ಣಿರ್ಬೇಕಾದ್ರೆ ನಾನು ಮಾಡ್ತಾ ಇದ್ದೆ, ಮೊದಲು ನನ್ನ ಹೆಂಡತಿ ಮಾಡ್ತಿದ್ಲು.
ಮೊದಲು ಯಾರು ಮಾಡ್ತಾ ಇದ್ರು? ಅಪ್ಪ, ಅಮ್ಮ ಎಲ್ಲಿದ್ದಾರಪ್ಪ?
ಓ
ಯಾರಪ್ಪ ಕೇಳುವಂತಹ ಒಂದು ಕುತೂಹಲ ಹೇಳುತ್ತೀರಪ್ಪ?
ಮಗ,
ಅಪ್ಪಯ್ಯ.
ನನ್ನ ಹೆಂಡತಿ ಸತ್ತು ಹೋಗಿದ್ದಾಳೆ, ನಿಮ್ಮ ಅಮ್ಮ ಯಾರು ಅಂತ ಕೇಳಬೇಡ ಮಗ,
ಆ ಸರಿಯಪ್ಪ,
ಮನಸ್ಸಿಗೆ ನೋವಾಗ್ತದೆ ಮಗ.
ಕೇಳುವುದಿಲ್ಲ.
ಹಾ ಹಾ ಹಾ,
ತಂದೆಗೆ ತಂದೆಯಾಗಿ, ತಾಯಿಗೆ ತಾಯಿಯಾಗಿ ನಿಮ್ಮ ತೋಳನ್ನೇ ತೊಟ್ಟಿಲನ್ನಾಗಿಸಿ ಪ್ರೀತಿಯಿಂದ ಬೆಳೆಸಿದ್ದೀರಿ.
ಅಲ್ವೇನ? ಹಾ, ಹೌದು ಮಗ.
ಆ ಬಗ್ಗೆ ಮಾತಿಲ್ಲ. ಆದ್ರೆ ಒಂದು, ಬಹಳ ಪ್ರಾಯ ಆಯ್ತಪ್ಪ.
ಹಾ ಹಾ, ಏನು ಹೇಗೆ?
ನೋಡಿದ್ರ ನಿಮ್ಮ ಕೂದಲು ಹೇಗಾಗಿದೆ? ಬೆಳ್ಳಿಯ ಸರಿಗೆ ಹಾಗೆ ಆಗಿದೆ.
ಇಲ್ಲ ಮಗ, ಅದು ವಯಸ್ಸಾಗಿ ಹಣ್ಣಾದ್ದಲ್ಲ ಮಗ, ಬಿಸಿಲಿಗೆ ಒಣಗಿತ್ತು ಮಗ.
ಯಾಕೆ? ಮತ್ತೆ ನೋಡಿ, ಈ ಚರ್ಮ ಎಲ್ಲ ಜೋತಾಡ್ತಾ ಉಂಟು.
ಹಾ, ಇಲ್ಲ, ಅದು ಉಪ್ಪು ನೀರಲ್ವ ಮಗ, ಹಾಗಾಗಿ ಹಾಗಾಗಿ ಕೆರೆ ಬಿದ್ದದ್ದಲ್ಲ. ಹಾ, ಹೌದು.
ಅಪ್ಪಯ್ಯ, ಈಗ ಅಡುಗೆ ಮಾಡಬೇಕು ಅಂತ ಹೇಳುವುದು ಒಂದು ಮಾತು ಹೇಳ.
ಹೇಳು ಹೇಳು ಹೇಳು.
ಇಲ್ಲಿ.